ಆ, ಇಂದು ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ಸಮೂಹ ಸಂಸ್ಥೆಗಳ ವತಿಯಿಂದ ನಮ್ಮ ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ಇಡೀ ಆ, ಜಗತ್ತಿನಾದ್ಯಂತ ಅತಿ ಹೆಚ್ಚು ಫ್ಯಾನ್ಗಳನ್ನು ಹೊಂದಿರತಕ್ಕಂಥ ಯಾವುದಾದ್ರು ತಂಡ ಇದ್ದರೆ ಅದು ಆರ್ ಸಿ ಬಿ ಅಂತ. ಆರ್ ಸಿ ಬಿ ಸುಮಾರು ಹದಿನೇಳು ವರ್ಷಗಳಿಂದ ಕಪ್ ಗೆದ್ದಿಲ್ಲ, ಆದರೆ ಕೋಟ್ಯಾಂತರ ಜನರ ಹೃದಯವನ್ನು ಗೆದ್ದಿದೆ. ಅಂತ ಕೋಟ್ಯಾಂತರ ಜನ ಕೇಳ್ತಕ್ಕಂಥದ್ದು ಒಂದು ಸಾರಿ ಆದರೂ ಕಪ್ ಆರ್ ಸಿ ಬಿಗೆ ಸಿಗಲಿ ಅನ್ನೋಂಥದ್ದು. ಈ ವರ್ಷ ಅದು ನಮಗೆ ಸುವರ್ಣ ಅವಕಾಶ. ಈಗ ನಮ್ಮದು ಆರ್ ಸಿ ಬಿ ಫೈನಲಲ್ಲಿದೆ. ಈ ವರ್ಷ ಯಾವುದೇ ಕಾರಣಕ್ಕೂ ನಮ್ಮ ಆರ್ ಸಿ ಬಿ ಕಪ್ಪನ್ನು ಗೆಲ್ಲಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಈ ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ವಿದ್ಯಾರ್ಥಿಗಳಿಂದನೂ ಕೂಡ ಅದು ಶುಭ ಹಾರೈಕೆ ಇದೆ. ಭಗತ್ ಸಿಂಗ್ ಕಾಲೇಜಿನ ವತಿಯಿಂದ ಇನ್ ಕೇಸ್ ನಮ್ಮ ಆರ್ ಸಿ ಬಿ ಇಂದು ಆ, ಗೆದ್ದಿದ್ದೇ ಆಗಿತ್ತಂದ್ರೆ ಸುಮಾರು ಮುನ್ನೂರು ಮಕ್ಕಳಿಗೆ ನಾವು ನಾಳೆಗೆ ಹೋಳಿಗೆ ಶಿಕರಣಿ ಊಟ ಮಾಡಿಸ್ತಿದ್ದೇವೆ ಮತ್ತು ಅದನ್ನು ಅತಿ ಹೆಚ್ಚು ಸಂಭ್ರಮದಿಂದ ನಾವು ಕಾಣ್ತಿದ್ದೇವೆ, ಅತಿ ಹೆಚ್ಚು ಅದನ್ನು ಸಂಭ್ರಮಿಸ್ತಿದ್ದೇವೆ. ಯಾಕಂತಂದ್ರೆ ಇದು ಇಡೀ ಕರ್ನಾಟಕವೇ ಸಂಭ್ರಮಿಸ್ತಕ್ಕಂಥ ಒಂದು ಕ್ಷಣ, ಒಂದು ಇತಿಹಾಸದ ಒಂದು ಪುಟದಲ್ಲಿ ಒಂದು ಸೇರ್ತಕ್ಕಂಥ ದಿನ ಅಂದ್ರೆ ಜೂನ್ ಮೂರನೇ ತಾರೀಕು. ಹಾಗಾಗಿ ಇದನ್ನ ಎಲ್ಲರೂ ಕೂಡ ನಾವು ಅತಿ ಹೆಚ್ಚು ವಿಶ್ವಾಸದಿಂದ ಆ, ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸ ನಮಗಿದೆ. ಅತಿ ಹೆಚ್ಚು ಅದನ್ನ ಸಂಭ್ರಮಿಸುವಂಥ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ.
ನನ್ನ ಹೆಸರು ವೀಣಾ ಅಂತ. I P L season start ಆಗಿ ಇಲ್ಲಿವರೆಗೆ ಹದಿನೆಂಟನೇ ಸೀಸನ್. ಇಲ್ಲಿವರೆಗೂ ನಮ್ಮ ಆರ್ ಸಿ ಬಿ ಕಪ್ ಹೊಡೆದಿಲ್ಲ. ನಮ್ಮ ಇಡೀ ಕನ್ನಡಿಗರ ಆಸೆ ಏನಂದ್ರೆ ಹದಿನೆಂಟನೇ ಸೀಸನ್ ಅಂದ್ರೆ ನಮ್ಮ ವಿರಾಟ್ ಅವರ ಜರ್ಸಿ ನಂಬರ್ ಕೂಡ ಹದಿನೆಂಟು. ಆ ಸೀಸನ್ ಹದಿನೆಂಟು ಕೂಡ ಇದಾಗಿರೋದ್ರಿಂದ ಹದಿನೆಂಟನೇ ಕಪ್ಪು ಕೂಡ ನಮ್ದಾಗ್ಬೇಕು ಅಂತ ಇಡೀ ಕನ್ನಡಿಗರ ಆಸೆ ಆಗಿದೆ.
ಆ, ಇಂದು ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ಸಮೂಹ ಸಂಸ್ಥೆಗಳ ವತಿಯಿಂದ ನಮ್ಮ ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ಇಡೀ ಆ, ಜಗತ್ತಿನಾದ್ಯಂತ ಅತಿ ಹೆಚ್ಚು ಫ್ಯಾನ್ಗಳನ್ನು ಹೊಂದಿರತಕ್ಕಂಥ ಯಾವುದಾದ್ರು ತಂಡ ಇದ್ದರೆ ಅದು ಆರ್ ಸಿ ಬಿ ಅಂತ. ಆರ್ ಸಿ ಬಿ ಸುಮಾರು ಹದಿನೇಳು ವರ್ಷಗಳಿಂದ ಕಪ್ ಗೆದ್ದಿಲ್ಲ, ಆದರೆ ಕೋಟ್ಯಾಂತರ ಜನರ ಹೃದಯವನ್ನು ಗೆದ್ದಿದೆ. ಅಂತ ಕೋಟ್ಯಾಂತರ ಜನ ಕೇಳ್ತಕ್ಕಂಥದ್ದು ಒಂದು ಸಾರಿ ಆದರೂ ಕಪ್ ಆರ್ ಸಿ ಬಿಗೆ ಸಿಗಲಿ ಅನ್ನೋಂಥದ್ದು. ಈ ವರ್ಷ ಅದು ನಮಗೆ ಸುವರ್ಣ ಅವಕಾಶ. ಈಗ ನಮ್ಮದು ಆರ್ ಸಿ ಬಿ ಫೈನಲಲ್ಲಿದೆ. ಈ ವರ್ಷ ಯಾವುದೇ ಕಾರಣಕ್ಕೂ ನಮ್ಮ ಆರ್ ಸಿ ಬಿ ಕಪ್ಪನ್ನು ಗೆಲ್ಲಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಈ ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ವಿದ್ಯಾರ್ಥಿಗಳಿಂದನೂ ಕೂಡ ಅದು ಶುಭ ಹಾರೈಕೆ ಇದೆ. ಭಗತ್ ಸಿಂಗ್ ಕಾಲೇಜಿನ ವತಿಯಿಂದ ಇನ್ ಕೇಸ್ ನಮ್ಮ ಆರ್ ಸಿ ಬಿ ಇಂದು ಆ, ಗೆದ್ದಿದ್ದೇ ಆಗಿತ್ತಂದ್ರೆ ಸುಮಾರು ಮುನ್ನೂರು ಮಕ್ಕಳಿಗೆ ನಾವು ನಾಳೆಗೆ ಹೋಳಿಗೆ ಶಿಕರಣಿ ಊಟ ಮಾಡಿಸ್ತಿದ್ದೇವೆ ಮತ್ತು ಅದನ್ನು ಅತಿ ಹೆಚ್ಚು ಸಂಭ್ರಮದಿಂದ ನಾವು ಕಾಣ್ತಿದ್ದೇವೆ, ಅತಿ ಹೆಚ್ಚು ಅದನ್ನು ಸಂಭ್ರಮಿಸ್ತಿದ್ದೇವೆ. ಯಾಕಂತಂದ್ರೆ ಇದು ಇಡೀ ಕರ್ನಾಟಕವೇ ಸಂಭ್ರಮಿಸ್ತಕ್ಕಂಥ ಒಂದು ಕ್ಷಣ, ಒಂದು ಇತಿಹಾಸದ ಒಂದು ಪುಟದಲ್ಲಿ ಒಂದು ಸೇರ್ತಕ್ಕಂಥ ದಿನ ಅಂದರೆ ಜೂನ್ ಮೂರನೇ ತಾರೀಕು. ಹಾಗಾಗಿ ಇದನ್ನು ಎಲ್ಲರೂ ಕೂಡ ನಾವು ಅತಿ ಹೆಚ್ಚು ವಿಶ್ವಾಸದಿಂದ ಆ, ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸ ನಮಗಿದೆ. ಅತಿ ಹೆಚ್ಚು ಅದನ್ನು ಸಂಭ್ರಮಿಸುವಂಥ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ.
ನನ್ನ ಹೆಸರು ವೀಣಾ ಅಂತ. I P L season start ಆಗಿ ಇಲ್ಲಿವರೆಗೆ ಹದಿನೆಂಟನೇ ಸೀಸನ್. ಇಲ್ಲಿವರೆಗೂ ನಮ್ಮ ಆರ್ ಸಿ ಬಿ ಕಪ್ ಹೊಡೆದಿಲ್ಲ. ನಮ್ಮ ಇಡೀ ಕನ್ನಡಿಗರ ಆಸೆ ಏನಂದ್ರೆ ಹದಿನೆಂಟನೇ ಸೀಸನ್ ಅಂದ್ರೆ ನಮ್ಮ ವಿರಾಟ್ ಅವರ ಜರ್ಸಿ ನಂಬರ್ ಕೂಡ ಹದಿನೆಂಟು. ಆ ಸೀಸನ್ ಹದಿನೆಂಟು ಕೂಡ ಇದಾಗಿರೋದ್ರಿಂದ ಹದಿನೆಂಟನೇ ಕಪ್ಪು ಕೂಡ ನಮ್ದಾಗ್ಬೇಕು ಅಂತ ಇಡೀ ಕನ್ನಡಿಗರ ಆಸೆ ಆಗಿದೆ.
ಆ, ಇಂದು ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ಸಮೂಹ ಸಂಸ್ಥೆಗಳ ವತಿಯಿಂದ ನಮ್ಮ ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ಇಡೀ ಆ, ಜಗತ್ತಿನಾದ್ಯಂತ ಅತಿ ಹೆಚ್ಚು ಫ್ಯಾನ್ಗಳನ್ನು ಹೊಂದಿರತಕ್ಕಂಥ ಯಾವುದಾದ್ರು ತಂಡ ಇದ್ದರೆ ಅದು ಆರ್ ಸಿ ಬಿ ಅಂತ. ಆರ್ ಸಿ ಬಿ ಸುಮಾರು ಹದಿನೇಳು ವರ್ಷಗಳಿಂದ ಕಪ್ ಗೆದ್ದಿಲ್ಲ, ಆದರೆ ಕೋಟ್ಯಾಂತರ ಜನರ ಹೃದಯವನ್ನು ಗೆದ್ದಿದೆ. ಅಂತ ಕೋಟ್ಯಾಂತರ ಜನ ಕೇಳ್ತಕ್ಕಂಥದ್ದು ಒಂದು ಸಾರಿ ಆದರೂ ಕಪ್ ಆರ್ ಸಿ ಬಿಗೆ ಸಿಗಲಿ ಅನ್ನೋಂಥದ್ದು. ಈ ವರ್ಷ ಅದು ನಮಗೆ ಸುವರ್ಣ ಅವಕಾಶ. ಈಗ ನಮ್ಮದು ಆರ್ ಸಿ ಬಿ ಫೈನಲಲ್ಲಿದೆ. ಈ ವರ್ಷ ಯಾವುದೇ ಕಾರಣಕ್ಕೂ ನಮ್ಮ ಆರ್ ಸಿ ಬಿ ಕಪ್ಪನ್ನು ಗೆಲ್ಲಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಈ ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ವಿದ್ಯಾರ್ಥಿಗಳಿಂದನೂ ಕೂಡ ಅದು ಶುಭ ಹಾರೈಕೆ ಇದೆ. ಭಗತ್ ಸಿಂಗ್ ಕಾಲೇಜಿನ ವತಿಯಿಂದ ಇನ್ ಕೇಸ್ ನಮ್ಮ ಆರ್ ಸಿ ಬಿ ಇಂದು ಆ, ಗೆದ್ದಿದ್ದೇ ಆಗಿತ್ತಂದ್ರೆ ಸುಮಾರು ಮುನ್ನೂರು ಮಕ್ಕಳಿಗೆ ನಾವು ನಾಳೆಗೆ ಹೋಳಿಗೆ ಶಿಕರಣಿ ಊಟ ಮಾಡಿಸ್ತಿದ್ದೇವೆ ಮತ್ತು ಅದನ್ನು ಅತಿ ಹೆಚ್ಚು ಸಂಭ್ರಮದಿಂದ ನಾವು ಕಾಣ್ತಿದ್ದೇವೆ, ಅತಿ ಹೆಚ್ಚು ಅದನ್ನು ಸಂಭ್ರಮಿಸ್ತಿದ್ದೇವೆ. ಯಾಕಂತಂದ್ರೆ ಇದು ಇಡೀ ಕರ್ನಾಟಕವೇ ಸಂಭ್ರಮಿಸ್ತಕ್ಕಂಥ ಒಂದು ಕ್ಷಣ, ಒಂದು ಇತಿಹಾಸದ ಒಂದು ಪುಟದಲ್ಲಿ ಒಂದು ಸೇರ್ತಕ್ಕಂಥ ದಿನ ಅಂದ್ರೆ ಜೂನ್ ಮೂರನೇ ತಾರೀಕು. ಹಾಗಾಗಿ ಇದನ್ನು ಎಲ್ಲರೂ ಕೂಡ ನಾವು ಅತಿ ಹೆಚ್ಚು ವಿಶ್ವಾಸದಿಂದ ಆ, ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸ ನಮಗಿದೆ. ಅತಿ ಹೆಚ್ಚು ಅದನ್ನು ಸಂಭ್ರಮಿಸುವಂಥ ವ್ಯವಸ್ಥೆ ನಾವು ಮಾಡಿಕೊಡ್ತೇವೆ.
ನನ್ನ ಹೆಸರು ವೀಣಾ ಅಂತ. I P L season start ಆಗಿ ಇಲ್ಲಿವರೆಗೆ ಹದಿನೆಂಟನೇ ಸೀಸನ್. ಇಲ್ಲಿವರೆಗೂ ನಮ್ಮ ಆರ್ ಸಿ ಬಿ ಕಪ್ ಹೊಡೆದಿಲ್ಲ. ನಮ್ಮ ಇಡೀ ಕನ್ನಡಿಗರ ಆಸೆ ಏನಂದ್ರೆ ಹದಿನೆಂಟನೇ ಸೀಸನ್ ಅಂದ್ರೆ ನಮ್ಮ ವಿರಾಟ್ ಅವರ ಜರ್ಸಿ ನಂಬರ್ ಕೂಡ ಹದಿನೆಂಟು. ಆ ಸೀಸನ್ ಹದಿನೆಂಟು ಕೂಡ ಇದಾಗಿರೋದ್ರಿಂದ ಹದಿನೆಂಟನೇ ಕಪ್ಪು ಕೂಡ ನಮ್ದಾಗ್ಬೇಕು ಅಂತ ಇಡೀ ಕನ್ನಡಿಗರ ಆಸೆ ಆಗಿದೆ.
ಆ, ಇಂದು ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ಸಮೂಹ ಸಂಸ್ಥೆಗಳ ವತಿಯಿಂದ ನಮ್ಮ ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ಇಡೀ ಆ, ಜಗತ್ತಿನಾದ್ಯಂತ ಅತಿ ಹೆಚ್ಚು ಫ್ಯಾನ್ಗಳನ್ನು ಹೊಂದಿರತಕ್ಕಂಥ ಯಾವುದಾದ್ರು ತಂಡ ಇದ್ದರೆ ಅದು ಆರ್ ಸಿ ಬಿ ಅಂತ. ಆರ್ ಸಿ ಬಿ ಸುಮಾರು ಹದಿನೇಳು ವರ್ಷಗಳಿಂದ ಕಪ್ ಗೆದ್ದಿಲ್ಲ, ಆದರೆ ಕೋಟ್ಯಾಂತರ ಜನರ ಹೃದಯವನ್ನು ಗೆದ್ದಿದೆ. ಅಂತ ಕೋಟ್ಯಾಂತರ ಜನ ಕೇಳ್ತಕ್ಕಂಥದ್ದು ಒಂದು ಸಾರಿ ಆದರೂ ಕಪ್ ಆರ್ ಸಿ ಬಿಗೆ ಸಿಗಲಿ ಅನ್ನೋಂಥದ್ದು. ಈ ವರ್ಷ ಅದು ನಮಗೆ ಸುವರ್ಣ ಅವಕಾಶ. ಈಗ ನಮ್ಮದು ಆರ್ ಸಿ ಬಿ ಫೈನಲಲ್ಲಿದೆ.
ಹೇಳ್ರಿ ಹೇಳ್ರಿ
ಈ ವರ್ಷ ಯಾವುದೇ ಕಾರಣಕ್ಕೂ ನಮ್ಮ ಆರ್ ಸಿ ಬಿ ಕಪ್ಪನ್ನು ಗೆಲ್ಲಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಈ ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ವಿದ್ಯಾರ್ಥಿಗಳಿಂದನೂ ಕೂಡ ಅದು ಶುಭ ಹಾರೈಕೆ ಇದೆ. ಭಗತ್ ಸಿಂಗ್ ಕಾಲೇಜಿನ ವತಿಯಿಂದ ಇನ್ ಕೇಸ್ ನಮ್ಮ ಆರ್ ಸಿ ಬಿ ಇಂದು ಆ, ಗೆದ್ದಿದ್ದೇ ಆಗಿತ್ತಂದ್ರೆ ಸುಮಾರು ಮುನ್ನೂರು ಮಕ್ಕಳಿಗೆ ನಾವು ನಾಳೆಗೆ ಹೋಳಿಗೆ ಶಿಕರಣಿ ಊಟ ಮಾಡಿಸ್ತಿದ್ದೇವೆ ಮತ್ತು ಅದನ್ನು ಅತಿ ಹೆಚ್ಚು ಸಂಭ್ರಮದಿಂದ ನಾವು ಕಾಣ್ತಿದ್ದೇವೆ, ಅತಿ ಹೆಚ್ಚು ಅದನ್ನು ಸಂಭ್ರಮಿಸ್ತಿದ್ದೇವೆ.
ಹೇಳ್ರಿ
ಯಾಕಂತಂದ್ರೆ ಇದು ಇಡೀ ಕರ್ನಾಟಕವೇ ಸಂಭ್ರಮಿಸ್ತಕ್ಕಂಥ ಒಂದು ಕ್ಷಣ, ಒಂದು ಇತಿಹಾಸದ ಒಂದು ಪುಟದಲ್ಲಿ ಒಂದು ಸೇರ್ತಕ್ಕಂಥ ದಿನ ಅಂದ್ರೆ ಜೂನ್ ಮೂರನೇ ತಾರೀಕು.
ಹಾ ಹಾ
ಹಾಗಾಗಿ ಇದನ್ನ ಎಲ್ಲರೂ ಕೂಡ ನಾವು ಅತಿ ಹೆಚ್ಚು ವಿಶ್ವಾಸದಿಂದ ಆ, ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸ ನಮಗಿದೆ. ಅತಿ ಹೆಚ್ಚು ಅದನ್ನ ಸಂಭ್ರಮಿಸುವಂಥ ವ್ಯವಸ್ಥೆ ನಾವು ಮಾಡ್ಕೊಡ್ತೇವೆ.
ನನ್ನ ಹೆಸರು ವೀಣಾ ಅಂತ. I P L season start ಆಗಿ ಇಲ್ಲಿವರೆಗೆ ಹದಿನೆಂಟನೇ ಸೀಸನ್. ಇಲ್ಲಿವರೆಗೂ ನಮ್ಮ ಆರ್ ಸಿ ಬಿ ಕಪ್ ಹೊಡೆದಿಲ್ಲ. ನಮ್ಮ ಇಡೀ ಕನ್ನಡಿಗರ ಆಸೆ ಏನಂದ್ರೆ ಹದಿನೆಂಟನೇ ಸೀಸನ್ ಅಂದ್ರೆ ನಮ್ಮ ವಿರಾಟ್ ಅವರ ಜರ್ಸಿ ನಂಬರ್ ಕೂಡ ಹದಿನೆಂಟು.
One two three.
ಆ ಸೀಸನ್ ಹದಿನೆಂಟು ಕೂಡ ಇದಾಗಿರೋದ್ರಿಂದ ಹದಿನೆಂಟನೇ ಕಪ್ಪು ಕೂಡ ನಮ್ದಾಗ್ಬೇಕು ಅಂತ ಇಡೀ ಕನ್ನಡಿಗರ ಆಸೆ ಆಗಿದೆ.
ಆ, ಇಂದು ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ಸಮೂಹ ಸಂಸ್ಥೆಗಳ ವತಿಯಿಂದ ನಮ್ಮ ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ಇಡೀ ಆ, ಜಗತ್ತಿನಾದ್ಯಂತ ಅತಿ ಹೆಚ್ಚು ಫ್ಯಾನ್ಗಳನ್ನು ಹೊಂದಿರತಕ್ಕಂಥ ಯಾವುದಾದ್ರು ತಂಡ ಇದ್ದರೆ ಅದು ಆರ್ ಸಿ ಬಿ ಅಂತ. ಆರ್ ಸಿ ಬಿ ಸುಮಾರು ಹದಿನೇಳು ವರ್ಷಗಳಿಂದ ಕಪ್ ಗೆದ್ದಿಲ್ಲ, ಆದರೆ ಕೋಟ್ಯಾಂತರ ಜನರ ಹೃದಯವನ್ನು ಗೆದ್ದಿದೆ. ಅಂತ ಕೋಟ್ಯಾಂತರ ಜನ ಕೇಳ್ತಕ್ಕಂಥದ್ದು ಒಂದು ಸಾರಿ ಆದರೂ ಕಪ್ ಆರ್ ಸಿ ಬಿಗೆ ಸಿಗಲಿ ಅನ್ನೋಂಥದ್ದು. ಈ ವರ್ಷ ಅದು ನಮಗೆ ಸುವರ್ಣ ಅವಕಾಶ. ಈಗ ನಮ್ಮದು ಆರ್ ಸಿ ಬಿ ಫೈನಲಲ್ಲಿದೆ. ಈ ವರ್ಷ ಯಾವುದೇ ಕಾರಣಕ್ಕೂ ನಮ್ಮ ಆರ್ ಸಿ ಬಿ ಕಪ್ಪನ್ನು ಗೆಲ್ಲಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಈ ನಮ್ಮ ಹಾವೇರಿ ಮತ್ತು ಅಕ್ಕಿಯಾಲೂರಿನ ಭಗತ್ ಸಿಂಗ್ ವಿದ್ಯಾರ್ಥಿಗಳಿಂದನೂ ಕೂಡ ಅದು ಶುಭ ಹಾರೈಕೆ ಇದೆ. ಭಗತ್ ಸಿಂಗ್ ಕಾಲೇಜಿನ ವತಿಯಿಂದ ಇನ್ ಕೇಸ್ ನಮ್ಮ ಆರ್ ಸಿ ಬಿ ಇಂದು ಆ, ಗೆದ್ದಿದ್ದೇ ಆಗಿತ್ತಂದ್ರೆ ಸುಮಾರು ಮುನ್ನೂರು ಮಕ್ಕಳಿಗೆ ನಾವು ನಾಳೆಗೆ ಹೋಳಿಗೆ ಶಿಕರಣಿ ಊಟ ಮಾಡಿಸ್ತಿದ್ದೇವೆ ಮತ್ತು ಅದನ್ನು ಅತಿ ಹೆಚ್ಚು ಸಂಭ್ರಮದಿಂದ ನಾವು ಕಾಣ್ತಿದ್ದೇವೆ, ಅತಿ ಹೆಚ್ಚು ಅದನ್ನು ಸಂಭ್ರಮಿಸ್ತಿದ್ದೇವೆ. ಯಾಕಂತಂದ್ರೆ ಇದು ಇಡೀ ಕರ್ನಾಟಕವೇ ಸಂಭ್ರಮಿಸ್ತಕ್ಕಂಥ ಒಂದು ಕ್ಷಣ, ಒಂದು ಇತಿಹಾಸದ ಒಂದು ಪುಟದಲ್ಲಿ ಒಂದು ಸೇರ್ತಕ್ಕಂಥ ದಿನ ಅಂದ್ರೆ ಜೂನ್ ಮೂರನೇ ತಾರೀಕು. ಹಾಗಾಗಿ ಇದನ್ನ ಎಲ್ಲರೂ ಕೂಡ ನಾವು ಅತಿ ಹೆಚ್ಚು ವಿಶ್ವಾಸದಿಂದ ಆ, ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸ ನಮಗಿದೆ. ಅತಿ ಹೆಚ್ಚು ಅದನ್ನ ಸಂಭ್ರಮಿಸುವಂಥ ವ್ಯವಸ್ಥೆ ನಾವು ಮಾಡಿಕೊಡ್ತೇವೆ.
ನನ್ನ ಹೆಸರು ವೀಣಾ ಅಂತ. I P L season start ಆಗಿ ಇಲ್ಲಿವರೆಗೆ ಹದಿನೆಂಟನೇ ಸೀಸನ್. ಇಲ್ಲಿವರೆಗೂ ನಮ್ಮ ಆರ್ ಸಿ ಬಿ ಕಪ್ ಹೊಡೆದಿಲ್ಲ.
ಹೇಳ್ರಿ ಹೇಳ್ರಿ
ನಮ್ಮ ಇಡೀ ಕನ್ನಡಿಗರ ಆಸೆ ಏನಂದ್ರೆ ಹದಿನೆಂಟನೇ ಸೀಸನ್ ಅಂದ್ರೆ ನಮ್ಮ ವಿರಾಟ್ ಅವರ ಜರ್ಸಿ ನಂಬರ್ ಕೂಡ ಹದಿನೆಂಟು. ಆ ಸೀಸನ್ ಹದಿನೆಂಟು ಕೂಡ ಇದಾಗಿರೋದ್ರಿಂದ ಹದಿನೆಂಟನೇ ಕಪ್ಪು ಕೂಡ ನಮ್ದಾಗ್ಬೇಕು ಅಂತ ಇಡೀ ಕನ್ನಡಿಗರ ಆಸೆ ಆಗಿದೆ. ನನ್ನ ಹೆಸರು ವೀಣಾ ಅಂತ. ಇದು ನಮ್ಮ ಭಗತ್ ಸಿಂಗ್ ಕಾಲೇಜು.
ಹೇಳ್ರಿ.
ಇದು ನಮ್ಮ ಆಶಯವಾಗಿದೆ.